Hello, welcome back to my new vlog. Yes guys, ಎಲ್ಲರಿಗೂ ಖುಷಿ ಆಯಿತು ಅನಿಸುತ್ತೆ ವ್ಲಾಗ್ ಬಂದಾದಮೇಲೆ. ನನಗೆ ಫುಲ್ ಏನು ಮೆಸೇಜ್ ಮೇಲೆ ಮೆಸೇಜು. ಖುಷಿಯಾಗಿದ್ದೀನಿ ಗೈಸ್, ಆರಾಮಾಗಿದ್ದೀನಿ. ಬಟ್ ಅಂದರೆ ನೀವು ಅರ್ಥ ಮಾಡ್ಕೋಬೇಕಿತ್ತು, because Saturday Sunday ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ಕಸ್ಟಮರ್ ಜಾಸ್ತಿ ಇರ್ತಾರೆ, ಅದಕ್ಕೋಸ್ಕರ ವಿಡಿಯೋ ಹಾಕೋಕ್ಕಾಗಲ್ಲ ಅಂತ. ಹಂಗೂ ಟ್ರೈ ಮಾಡ್ತೀನಿ, ಬಟ್ ಆಗೋದೇ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತು ಅಷ್ಟೇ, ಬೆಳಗ್ಗೆ ಹತ್ತು ಗಂಟೆಯಿಂದನೇ ಫುಲ್ ಶುರು ಮಾಡಿ ಮನೆಯೆಲ್ಲ ಕೆಲಸ ಮುಗಿಸಿ ಹತ್ತು ಗಂಟೆಗೆ ನಾವು ಟೆರೆಸ್ ಮೇಲೆ ಹೋಗಿ ಐದು ವಿಡಿಯೋ ಮಾಡಿಕೊಂಡು, ಆಲ್ರೆಡಿ ನಾನು ಮೂರು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಮೂರು ವಿಡಿಯೋ ಇದೆ. ಸೊ ಇವಾಗ ಒಂದು ಸ್ವಲ್ಪ ಬಿಸ್ನೆಸ್ಗೆ ಗ್ಯಾಪ್ ಕೊಟ್ಟು ಹೊರಗಡೆ ಹೋಗ್ತಾ ಇದ್ದೀವಿ, because next week Pramod ಅವರ birthday, June twenty four. Last year Pramod ಅವ್ರ ಬರ್ಡೇ ಅವ್ರಿಗಷ್ಟು ಚೆನ್ನಾಗಿರಲಿಲ್ಲ, ನಮ್ಗೆ ಅದು ಮ್ಯಾಟ್ರ್ ಗೊತ್ತಿರಲಿಲ್ಲ. ಬಟ್ ನಾವೆಲ್ಲ ಖುಷಿಯಾಗಿದ್ವಿ, ಬಟ್ ಕಾರೆಲ್ಲ ಬರ್ತಾ ಇದೆ ಅನ್ನೋ ಖುಷಿ ಎಲ್ಲ ಇತ್ತು. ಬಟ್ ಅವ್ರಿಗೆ ಆ ಮೂಮೆಂಟ್ ಚೆನ್ನಾಗಿರಲಿಲ್ಲ. ಆ್ಯಂಡ್ ನಾವು ಚುಂಚನಗಿರಿಗೆ ಹೋದಾಗಲೂ ಅಷ್ಟೇ. ಸೊ ನಾವೆಲ್ಲ ಟೆಂಪಲ್ದು ಖುಷಿ ಪಡ್ತಾಯಿದ್ರೆ ಅವರೇನೋ ಒಂದು ಟೆನ್ಷನ್, ಅವ್ರದ್ದೇನೋ ಒಂದು ಇದರಲ್ಲಿ ಇದ್ದರು. ಸೊ ತುಂಬ ಸಫರ್ ಪಟ್ಟಿದ್ದಾರೆ ಹೋದ ವರ್ಷ ಅವರು, ತುಂಬ ನೋವು ಪಟ್ಟಿದ್ದಾರೆ ಹೋದ ವರ್ಷದ ಬರ್ಡೇಲಿ. ಆ ನೋವು ಈ ವರ್ಷದ ಬರ್ಡೇಲಿ ಪ್ರಮೋದ್ ಅವ್ರಿಗೆ ಇರಬಾರ್ದು. ಸೊ ಅದಕ್ಕೋಸ್ಕರ ಇವತ್ತು ನಾನು ಪ್ರಮೋದ್ ಅವ್ರಿಗೆ ಒನ್ ವೀಕ್ ಮುಂಚೆನೇ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಅವ್ರು ಏನಾದರೂ ತೊಗೊಬೋದು, ಬಟ್ ಗೋಲ್ಡ್ ಮಾತ್ರ, ಗೋಲ್ಡ್ ಮಾತ್ರ. ಬಟ್ಟೆ ಅದೆಲ್ಲ ನಾನು ವೆಡ್ನೆಸ್ಡೇ ಅಥವಾ ಥರ್ಸ್ಡೇ ನಾನು ಶಾಪಿಂಗ್ ಕರ್ಕೊಂಡೋಗಿ ಕೊಡಿಸ್ತೀನಿ. ಇವತ್ತು ಪ್ರೆಸೆಂಟು ಪ್ರಮೋದ್ ಅವ್ರಿಗೆ ನಾನು ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದರಲ್ಲಿ ಒಂದಷ್ಟು ಲಕ್ಷ ದುಡ್ಡಿದೆ, ಅವ್ರು ಏನಾರು ತೊಗೋಬೋದು, ಅವ್ರು ಇಷ್ಟ ಬಂದು ತೊಗೊಬೋದು. ಅಷ್ಟು ಇಷ್ಟು ಅಂತ ನಾನು ಹೇಳೋಕೆ ಹೋಗಲ್ಲ, ಅವ್ರು ಏನಾರು ತೊಗೋಬೋದು. ಸೊ ಈ ದುಡ್ಡು ಅವರಿಗೆ. ಬಟ್ ನೋಡೋಣ ಏನು ತೊಗೋತಾರೆ ಅಂತ. ನಾವು ಶೂರ್ ನಾನು ಹೇಳ್ತಾ ಇದ್ದೀನಿ, ಹೆಂಗಿದ್ರು ಮದಿರ ಚೈನ್ನ ನೀನು ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದೆಯಲ್ಲ ತಗೋ ಅಂತ. ಬಟ್ ಅವರು ರೆಡಿ ಇಲ್ಲ. ಏನು ತಗೋತೀಯಮ್ಮ?
ನಾನು ಅಲ್ಲಿ ನೋಡ್ತೀನಿ.
ಹಾಂ, ಏನು ತಗೋತೀಯ ಹೇಳು.
ಹ್ಞೂ
ಗೈಸ್, ಅವರು ಸ್ಮಾಲ್ ಗಿಫ್ಟ್ ಸಾಕು ಅಂತ ಹೇಳ್ತಾ ಇದ್ದಾರೆ, ಬಟ್ ಇವಾಗ ಬೇಡ. ಸೊ ನಾವು ಈ ಮಂತ್ ಎಂಡಲ್ಲಿ ಒಂದಷ್ಟು ದೊಡ್ಡದಾಗಿ ಶಾಪಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಅವಾಗೆಲ್ಲ ಒಟ್ಟಿಗೆ ತೊಗೊಳ್ಳೋಣ, ಇವಾಗ ಸ್ವಲ್ಪ ತಗೋತೀನಿ ಅಂತ ಅವರು. ಬಟ್ ಇದರಲ್ಲಿ ಇಷ್ಟಿದೆ, ಏನು ಬೇಕಾದ್ರೂ ತೊಗೋಬೋದು, ನೀ ಇಷ್ಟಪಟ್ಟು ತೊಗೋಬೋದು. ಯೋಚನೆ ಮಾಡು, ಏನು ತಗೋತೀಯಾ?
ಇದು ಹಿಂಗೆ ತಗೋತೀನಿ.
ಗೈಸ್, ಇಷ್ಟೆಲ್ಲ ಕೊಡ್ತೀನಿ ನಾನು, ಇಷ್ಟೆಲ್ಲ ಕೊಡ್ತೀನಿ, ನಿಮ್ಮ ಮುಂದೆನೇ ಕೊಡ್ತೀನಿ ನಾನು. ನೋಡಿ, ರಿಂಗ್ ತಗೋತಾರಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ನೋಡೋಣ, ಅಲ್ಲಿ ಹೋದ್ಮೇಲೆ ಮನಸ್ಸು ಚೇಂಜ್ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಫುಲ್ ತೊಗೊಂಡಿದ್ದೀನಿ ಅಮೌಂಟ್ನ. ನೋಡೋಣ ಏನು ತೊಗೋತಾರಂತ. Take it, is for you, enjoyed.
ಅಲ್ಲಿ ಅವನ ತಲೆನೇ ಕಾಣ್ತಿದೆ. ಅಪ್ಪು ಈ ಕಡೆ ಬಾ ಅಮ್ಮು.
ಈ ಹೋಗ ಆ ಕಡೆ.
ಈ ಕಡೆಯಿಂದ ಬಾ, ಈ ಕಡೆಯಿಂದ ಬಾ ನೀನು.
ಹೋಗೋ ಕಡೆ ನಂಗೆ ವೀಡಿಯೋ ಮಾಡ್ಬೇಕು ಡಿಸ್ಟರ್ಬ್ ಮಾಡ್ಬಿಟ್ರೆ ಹತ್ತು ಬಿಡ್ತಾ.
ಹಾಂ,
ಏನು ಬೇಕಾದ್ರೂ ತಗೊಬಂದು ನೀನು.
ತಗೋ ಮಗಳು, ನಿಂಗೆ ತಗೋ, ನೀನೇ ತಗೊಳ್ಳು, ನೀನೇ ತಗೊಬಿಡು, ನೀನು ತಗೋ, ನೀನು ತಗೋ, ತಗೋ ಮಗಳು ನೀನೇ.
ಇಟ್ಕೊ ಮಗಳು, ಇಟ್ಕೊ ಮಗಳೇ.
ಅವಳಿಗೆ ಬೇಡ, ಅವಳಿಗೆ ಇಷ್ಟ ಅಲ್ಲ, ಅವಳಿಗೆ ಅದೆಲ್ಲ ಇಷ್ಟ ಅಲ್ಲ.
ಹ್ಯಾಪಿನಾ ಈ ವರ್ಷದ ಬರ್ಡೇ? ಫುಲ್ ಖುಷಿಯಲ್ಲಿದ್ದೀನಾ? ಖುಷಿಲಿದ್ದೀಯಾ?
ಹ್ಞೂ
ಹೋದ ವರ್ಷ ಹೆಂಗಿತ್ತು, ಈ ವರ್ಷ ಹೆಂಗಿದೆ?
ಹೋದ ವರ್ಷ ಇನ್ನೂ ಅಂದರೆ ಈ ಟೈಮಲ್ಲಿ ಓಕೆ ಓಕೆ ಇತ್ತು. ಬರ್ಡೇ ದಿನಾನೇ ಹಂಗಾಯ್ತಲ್ಲ, ಸೊ ಹಾಗಾಗಿ ಹೋದ ವರ್ಷ ಫುಲ್ಲು ಡಿಸಪಾಯಿಂಟ್ಮೆಂಟು. ಸೊ ಏನಕ್ಕಂದರೆ ಬರ್ಡೇ ದಿನ ಬೆಳಗ್ಗೆ ನಮಗೆ ಕಾರ್ ಲೇಟಾಗಿ ಬರುತ್ತೆ ಅನ್ನೋದು ಒಂದು ಒಂದು ಸ್ವಲ್ಪ ಇದಾಗೋಯ್ತು. ಆಮೇಲೆ ಕಾರು ಬೆಳಗ್ಗೆ ನಾವು ಟೆನ್ ಓ ಕ್ಲಾಕ್ ಹೇಳಿದ್ದು ಈವ್ನಿಂಗ್ ಸಂಜೆ ಫೋರ್ ಓ ಕ್ಲಾಕ್ ಆಗೋಯ್ತು. ಸೊ ಅದೊಂದು ಸ್ವಲ್ಪ ಇದಾಯಿತು. ಆಮೇಲೆ ಈವ್ನಿಂಗ್ ಫೋರ್ ಓ ಕ್ಲಾಕಿಂದ ಸೆವೆನ್ ಓ ಕ್ಲಾಕಿಗೆ ಪೂಜೆ ಮಾಡ್ಸೋಕೆ ಹೋಗಿದ್ದೀವಿ. ಅವಾಗೆ ಒಂದು ಸೊ ಹಾಗಾಗಿ ತುಂಬಾ ಇದಾಗೋಯ್ತು.
ಅಲ್ಲೊಂದು ಅಡೆತಡೆ ಸುಮಾರಿತ್ತು, ಬಟ್ ಅದು ನನಗೆ ಗೊತ್ತಿರಲಿಲ್ಲ, ಇವ್ರು ಅನುಭವಿಸಿದ್ದಾರೆ. ಸೊ ಅದಕ್ಕೆ ಈ ವರ್ಷ ಅದು ಆಗಬಾರ್ದು ಅಂದ್ಬಿಟ್ಟು ಕಂಪ್ಲೀಟ್ ಅವ್ರಿಗೆ ಕೊಟ್ಟಿದ್ದೀನಿ. ಆ್ಯಂಡ್ ಒಂದಷ್ಟು ಕಮಿಟ್ಮೆಂಟ್ಸ್ಗಳು ಕಂಪ್ಲೀಟಾಗಿ ನಮ್ಮದು ಮುಗ್ದಿದೆ. ಸೊ ಹ್ಯಾಪಿ ಆಗಿದೆ ಈ ವರ್ಷದ ಬರ್ಡೇ, ಫುಲ್ ಹ್ಯಾಪಿ, ಖುಷಿ.
ಹೌದು, ನಮ್ಮ
Advance happy birthday, happy birthday.
ನಮ್ಮ ಮಗಳು ಬೇರೆ ಬಂದಿದ್ದಾಳಲ್ಲ ಈ ವರ್ಷ.
ನಮ್ಮ ಲಕ್ಷ್ಮಿ ಮೇಲೆ ಬಂದಿದೆ ಇವತ್ತು. ನೋಡೋಣ ಗೈಸ್, ಅವರು ಒಂದು ರಿಂಗ್ ತೊಗೋತೀನಿ ಅಂದಿದ್ದಾರೆ. ಬಟ್ ನಿಜವಾಗ್ಲೂ ಮನ್ಸಾರೆ ಹೇಳ್ತಾ ಇದ್ದೀನಿ, ನನಗೆ ರಿಂಗ್ ಕೊಡ್ಸೋಕೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಬಟ್ ಅವರು ಹೇಳಿದ ಮಾತು ಕೇಳ್ತಾ ಇಲ್ಲ. ಅವ್ರು ಏನಂದರೆ, ನಾನೇನೋ ಒಂದು ಆಸೆ ಪಟ್ಟಿದ್ದೀನಿ, ಅದನ್ನು ನೀನು ತಗೊಳ್ಳೋವರೆಗೂ ನಾನು ತಗೊಳ್ಳಲ್ಲ ಅಂತ ಅವರು. ಸೊ ಅದೇನು ಆಸೆ ಆಕಾಂಕ್ಷೆ ಅಂತ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡೋಣ, ಹೊರಡೋಣ,
ಎಸ್, ಹೊರಡೋಣ.
Let's go. ಪರ್ಸ್ಗೆ ಹಾಕೊಂಬಿಡಿ ಅದು ಅಮೌಂಟು.
ಹ್ಞೂ
ಹೋಗೋಣ ಅಪ್ಪು. ಮಾ ಮಗನೇ, ನನ್ನ ಅಪ್ಪು ಕಟಿಂಗ್ ಮಾಡಿಸ್ಕೊಂಡಿದ್ದಾನೆ, ತೋರಿಸ್ತೀನಿ ರೀ ಗೈಸ್.
ತೋರ್ಸು
ಬರ್ಲಿ ಮಗನೇ, ಇಲ್ಲಿ ಬಾ ಮಗನೇ, ತೋರಿಸು ಮಗನೇ. ಮ್ಯಾಮ್ ಏನಂದ್ರು ಮಗ ನಿನಗೆ?
ಫುಲ್ ಹೀರೋ ಆಗ್ಬಿಟ್ಟಿದ್ದೀನಿ.
ಏನಂದ್ರೆ ಹೇಳುಮ್ಮ, ಏನಂದ್ರು?
ಚೆನ್ನಾಗಿದೆ ಅಂದರು.
ಹೇರ್ ಚೆನ್ನಾಗಿದೆ ಅಂತ ಅವ್ರ ಮ್ಯಾಮ್ ಹೇಳಿದ್ರಂತೆ. ಆ್ಯಕ್ಚುಲಿ ನನಗೆ ಫ್ರಂಟಲ್ಲಿ ಅದೆಲ್ಲ ಹೇರ್ ಬಂದಿತ್ತಲ್ಲ, ಸಖತ್ತಾಗಿ ಕಾಣ್ತಾಯಿತ್ತು.
ಸೈಡ್ ಮಾತ್ರ ತೆಗ್ಸೋಣ ಅನ್ಕೊಂಡೆ ನಾನು, ಆದರೆ ಚೆನ್ನಾಗಿತ್ತು.
ಬಟ್ ಅಲ್ವಾ ಚೆನ್ನಾಗಿತ್ತು ಅದು, ಸಾಫ್ಟ್ ಸಿಲ್ಕಿ ಹೇರ್ ಒಂದು ನಂತರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮನೆಗೆ ಎಷ್ಟು ತಡ ಮಾಡೋದು ಬೇಡ, ಹೊರಡೋಣ. ಅವಳಿಗೆ ಪ್ಯಾಂಟ್.
ಹ್ಞೂ ಮತ್ಬಿಡು.
ಎಸ್ ಗೈಸ್, ಹೊರಟ್ವಿ. ನನಗೊಂಬೆ ಕೆಳಗಡೆ ಮಲ್ಕೊಳ್ಳಲ್ವಂತೆ. ಏನೇ ಮಗಳು ಜ್ವರ ಸುಸ್ತಿದ್ಯಾ, ಕಕ್ಕೊಂಡಿದ್ಯಾ?
ಇಲ್ಲ, ಅವಳು ಹಾಡು ಹೇಳ್ಬೇಕು
ಇಲ್ಲ, ಹಾಲು ಬಂದಿದೆ ಅನ್ನಿಸ್ತಾ ಇದೆ.
ಅಂತ. ಹಾಂ,
ಸಿಡ್ತೀನಿ, ಹಾಲು ಬಂದಿದೆ ಹೊರಗಡೆ. ಗೈಸ್, ಪ್ರಮೋದ್ ಅವ್ರ ಕಾರ್ ಓಡಿಸಿದ್ರೆ ಅಪ್ಪು ಏನಂತ ಅವ್ನಿಗೆ ಗೊತ್ತಾ? ಅವ್ರ ಪಾಪ ಗಾಡಿ ಓಡಿಸ್ಬೇಕಂತೆ, ಇವನು ಯಾರು ಅವ್ರ ಪಾಪ ಗಾಡಿ ಓಡಿಸ್ಬೇಕಂತೆ, ಇವನು ಮಿರರ್ ನೋಡ್ತಾನಂತೆ. ಎಂಥ ನನ್ನ ಮಗ ಇರಬೇಕು ಇವನು, ಇದ್ದೇ ಇಲ್ವ ಅಂತ.
ಮಿರರ್ ನೋಡ್ಬಿಟ್ಟು ಹೇಳ್ತಾನಂತೆ, ಬರ್ತಾಯ್ತು ಬರ್ತಾ ಇಲ್ಲ ವೆಹಿಕಲ್ಸ್ ಅಂತ.
ಅದಕ್ಕೆ ನಾವು ಹೇಳ್ತಾ ಇದ್ವಿ, ನೀನೇ ಬೈಕ್ ಓಡಿಸಿದ್ರು ಕಾರ್ ಓಡಿಸಿದ್ರು ಮಿರರ್ ಇಲ್ಲದೆ ನೀನು ಓಡಿಸ್ಬಾರ್ದು ಅಂತ. ನನಗೂ ಅಷ್ಟೇ ಗೈಸ್, ಎಷ್ಟೋ ಜನ ಮಿರರ್ ತೆಗೆದ್ಬಿಟ್ಟು ಓಡಿಸ್ತಾರಲ್ಲ, ನನಗೆ ಮಿರರ್ ಇಲ್ಲ ಅಂದರೆ ನಾನು ಗಾಡಿನೇ ಓಡಿಸಲ್ಲ. ನಂಗೆ ಮಿರರ್ ಇರಲೇಬೇಕು, because ಅಷ್ಟು ರ್ಯಾಶಲ್ಲಿ ಓಡಿಸ್ತಾ ಇರ್ತೀವಿ. ಮಿರರ್ ಇಲ್ಲ ಅಂದರೆ ಸೀದಾ ಮೇಲ್ ಕೊಟ್ಟೋಗ್ಬೇಕು ನಾವು ಅಷ್ಟೇ.
ಅದಕ್ಕೆ ಹೇಳ್ ಹೇಳ್ಕೊಡ್ತಾ ಇದ್ದೀನಿ ಮಿರರ್ ಹಾಕ್ಕೊಂಡೇ ಓಡಿಸ್ಬೇಕು ಅಂತ. ಈಗಿನ ಕಾಲದ ಹುಡುಗರು ಹೆಂಗೆ ಅಂದರೆ ಫುಲ್ ಸ್ಟೈಲು, ಮಿರರ್ ತೆಗಿಬೇಕು ಅದು ಇದು ಅಂತ. ಆ್ಯಕ್ಚುಲಿ ಪ್ರಮೋದ್ ಅವರು ಹಾಗೇನೆ ಮಿರರ್ ಹಾಕ್ಕೊಳ್ಳಲ್ಲ,
ಟೂ ಟ್ವೆಂಟಿಲಿ ಅದೇನೋ ಅದು ಚೆನ್ನಾಗಿ ಕಾಣಲ್ಲ ಅದು ಮಿರರ್ ಓಪನ್ ಮಾಡಿದ್ರೆ.
ಅದಕ್ಕೆ ಅವ್ರು ಹಾಕ್ಕೊಳ್ಳೋದಿಲ್ಲ. ನಾನು ಇದ್ರಂತೂ ನಾನು ಮಿರರ್ ಓಪನ್ ಮಾಡಿಸೇ ಮಾಡಿಸ್ತೀನಿ. ಸೊ ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ, ನೋಡೋಣ. ಹೊರಟಿರೋದೇ ನಾವು ಆಲ್ಮೋಸ್ಟ್ ಐದು ಗಂಟೆ.
ಎಲ್ಲೋಗೋದು?
ಮಾಮೂಲಿ ಹರ್ಷ, ನಮ್ಗೆ ಹರ್ಷ ಹತ್ರ ತೊಗೊಂಡ್ಮೇಲೆ ಚಿನ್ನ ಚೆನ್ನಾಗಿ ಒದುಗ್ತಾ ಇದೆ ಗೈಸ್.
ಇದು ಅಲ್ಲಿ ರಶ್ ಇರುತ್ತಲ್ವಾ ಈಗ
ಅದಕ್ಕೆ ಚೆನ್ನಾಗಿದೆ, ನೋಡೋಣ ನಡಿ. ಅದಕ್ಕೆ ಅವ್ರ ಹತ್ರ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಚಿನ್ನ ಚೆನ್ನಾಗಿ ಒದುಗ್ತಾ ಐತೆ. ಆಮೇಲೆ ನಮ್ಗೆ ಅಷ್ಟು ಈಗ ಜೋರ್ಸಲ್ಲಿ ಲಿಮಿಟೆಡ್ ಡಿಸೈನ್ಸು, ಬಟ್ ಅಲ್ಲಿ ತುಂಬ ಡಿಸೈನ್ಸ್ ಇದೆ, ಅದಕ್ಕೆ ಅಲ್ಲಿ ಹೋಗ್ತೀವಿ.
ಜೋಸಲ್ಲೇ ಅಲ್ಲಿ ಇದ್ದಿದ್ದೇ ತಗೊಂಬರ್ಬೇಕಷ್ಟೇ ನಾವು.
ಹೌದು, ಈಗ ಅದಕ್ಕೆ ಚೇಂಜ್ ಮಾಡಿಬಿಟ್ಟಿದ್ದೀವಿ ನಾವೇ.
ಅಲ್ವಾ?
ಹ್ಞೂ ಶೋಮಿ.
ಅದು ಒಂದೇ ಚೆನ್ನಾಗಿ ಕಾಣುತ್ತೆ.
ಹ್ಞೂ ದಪ್ಪಗಾಯ್ತು,
ಹಾ, ಏನಪ್ಪ ಯಾವ ನಂಗಾಯ್ತದೆ ಅಂತ. ಹ್ಮ್, ನಂಗೆ ಆಯ್ತದೆ. ಒಂದ್ಸಲ ನಾನು ಹಾಕತ್ತೀನಿ.
ಆಗಲ್ಲ ಅದಕ್ಕೆ, ಅಷ್ಟು ಚಿಕ್ಕದಿಲ್ಲ ಅಂತ. ಇನ್ನೂ ಇದೆ ನೋಡು. ಗೈಸ್ ಗೈಸ್ ತೊಗೊಂಡಾಯ್ತು. ಜೊತೆಗೆ ನನಗೂ ತೊಗೊಟ್ರು, ಅವ್ರು ತಗೊಳ್ಳೋದಲ್ಲದೆ ನನಗೂ ತೊಗೊಟ್ರು. ಸೊ ನಾನೊಂದು ತೊಗೊಂಡೆ, ಅವರೊಂದು ತೊಗೊಂಡ್ರು. ಏನು ತೊಗೊಂಡಿರಿ?
ನಾನು ಹೇಳಿದ್ನಲ್ಲ finger ring.
Six point six gram ಕರೆಕ್ಟಾಗಿ ಅಲ್ವ ರೀ?
ಹ್ಞೂ
ಕರೆಕ್ಟಾಗೈತೆ ತಾನೇ ಹೇಳಿದ್ದು?
ಹೌದು.
Six point six six hundred milli
ನಾವೆಷ್ಟು ನಾವೆಷ್ಟು ಕೊಟ್ವಿ?
ಹ್ಞೂ six gram six hundred milli.
milli okay.
ನಾವೇ ನಾವೆಷ್ಟು ಕೊಟ್ವಿ ಅಮ್ಮ?
ಆ್ಯಂಡ್ ನಾನು ಟು ಪಾಯಿಂಟ್ ತ್ರೀ ಗ್ರಾಮ್ ಏನೋ ತೊಗೊಂಡೆ ಅಷ್ಟೇ. ಸ್ಮಾಲ್ದೊಂದು ಫಿಂಗರಿಂಗ್ ನಾನು ತೊಗೊಂಡೆ. ಸೊ ಅವರು ದೊಡ್ಡ ತೊಗೊಂಡಿದ್ದಾರೆ. ಆ ಥರದ್ದು ಹುಡುಕ್ತಾ ಇದ್ರೆ ಆ್ಯಕ್ಚುಲಿ ಅವ್ರಿಗೆ ಬೇಕು ಅಂತ. ಆಮೇಲೆ ಇನ್ನೊಂದು ಏನಂದರೆ ಆ ರಿಂಗ್ ಫಸ್ಟ್ ಆಫ್ ಆಲ್ ನನಗೆ ಇಷ್ಟ ಆಗಿದ್ದು, because king ಅನ್ನೋದಿತ್ತಲ್ಲ ಅದು ನಂಗೆ ಜಾಸ್ತಿ ಅಟ್ರಾಕ್ಷನ್ ಆಯಿತು. ಬರ್ಡೇ ಗಿಫ್ಟು ನಾನು ಕೊಡಿಸ್ತಾ ಇರೋದು, ಕಿಂಗ್ ಅಂತ ನಾನು ಅವ್ರಿಗೆ ಕೊಟ್ಟರೆ ಚೆನ್ನಾಗಿರುತ್ತಲ್ವ ಅಂದ್ಬಿಟ್ಟು ನನಗೆ ಅನಿಸಿತಾ. ನನಗೇನೂ ಮಾತಾಡೋಕ್ಕೆ ಹೋಗಲಿಲ್ಲ, because ಆಮೇಲೆ ತೊಗೊಂಡಾದ್ಮೇಲೆ ನಂದು ಅಷ್ಟೇ ಅವ್ರದ್ದು ಅಷ್ಟೇ ವಾದ ಹೆಂಗಿರುತ್ತೆ ಅಂದರೆ, ಸೊ ಅದು ನನಗೆ ಇಷ್ಟ ಆಗಲಿಲ್ಲ ನೀನು ಕೊಡಿಸ್ದೆ, ಇದು ನಿನ್ಗೆ ಇಷ್ಟ ಆಗಲಿಲ್ಲ ನೀನು ಕೊಡಿಸ್ದೆ, ಆ ಥರ ವಾದ ಇದ್ದೇ ಇರುತ್ತೆ ನಮ್ದಿಬ್ರದ್ದು. ಸೊ ಅದಕ್ಕೆ ಅದು ತುಂಬ ಸಲ ಆಗಿ ನಾವು ಈಗ ಸೊ ಮಾಂಗಲ್ಯ ಚೈನು ಅಷ್ಟೇ, ನಾನು ಹಂಗೆ ಹಾಗೇ ನಾನು ಈಗ ನನ್ನ ಬೇಡ ಬೇರೆದು ಮಾಡಿಸ್ಕೊಡಿ ಅಂತಲೇ ಕೇಳ್ತಾ ಇದ್ದೀನಿ. ಅದಕ್ಕೇನು ಮಾತಾಡಲಿಲ್ಲ, ಅವ್ರಿಗೆ ಇಷ್ಟ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಅಂದ್ಕೊಂಡೆ. ಸೊ ಫೈನಲಿ ಇಷ್ಟ ಆಯಿತು ಚಿನ್ನಿ, ಫಸ್ಟ್ ನೋಡಿದಾಗಲೇ ಇಷ್ಟ ಆಯಿತು ನನಗೆ ಅಂತ ಅಂದರು. ಸೊ ಆಮೇಲೆ ಓಕೆ ಹೇಳೋಣ, ತೊಗೊಂಡೆಲ್ಲ ಆಗಿ ಬಿಲ್ಲೆಲ್ಲ ಆದಮೇಲೆ ಹೇಳೋಣ, ಅಲ್ಲಿವರೆಗೂ ಏನೂ ಹೇಳೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ ನಾನು. ಕೊನೆಗೆ ಅದೇ ತಗೊಂಡ್ರಲ್ಲ, ಆಮೇಲೆ ಒಂಥರ ಖುಷಿ, ಏ ನಂಗೆ ಇಷ್ಟ ಆಗಿದ್ದೇ ತಗೊಂಡ್ರಪ್ಪ ಅಂತ. ಸೊ ಇಷ್ಟ ಆಯ್ತಾ ರೀ ಇಲ್ವಾ?
ಅದೇ ಫಸ್ಟು ಅಂದರೆ ಫುಲ್ ಅಟ್ರಾಕ್ಟ್ ಆಯ್ತು ಅದೇನೆ.
ಓಕೆ,
ಆ ಬೇರು ಮಾಡಿದ್ದೆ, ಆಮೇಲೆ ಎತ್ತಕ್ಕೆ ಸೈಡಿಗೆ ಇಟ್ಸ್ಬಿಟ್ಟು ಆಮೇಲೆ ಬೇರೆ ಎಲ್ಲ ನೋಡಿದೆ. ಇನ್ನೊಂದು ನೋಡಿದ್ದೆ ನಾನು, ಅದೇನೋ ಸ್ಟೋನ್ದು, ಮಧ್ಯ ಗ್ರೀನ್ ಸ್ಟೋನು, ಸುತ್ತ ವೈಟ್ ಸ್ಟೋನು.
ಅದು ಲೆಸ್ ಮಾಡಲ್ಲ ಅಂದರು ಅವರು.
ಅದು ಬಂದು ಚೆನ್ನಾಗಿತ್ತು. ನನ್ನ ಫ್ರೆಂಡ್ ಸುಹಾಸ್ ಹತ್ರ ಇತ್ತು ಆ ಥರದ್ದು ಅಂದ್ಬಿಟ್ಟು ನೋಡೋಣ ಅಂತ ನೋಡಿದೆ. ಬಟ್ ಅದು ಏನೋ ಹಾಕೊಂಡ್ಮೇಲೆ ಅದು ಏನೋ ಹುಡುಗಿರ್ ರಿಂಗ್ ಥರ ಕಾಣ್ತು ನನಗೆ, ಅಷ್ಟು ಅನ್ನಿಸ್ಲಿಲ್ಲ ನನಗೆ.
ಮತ್ತು ತುಂಬ ಆಮೇಲೆ ಅದು I think eight point some something ಏನೋ ಇದೆ ಗ್ರಾಮ್, ಅದು ಏಯ್ಟ್ ಆ್ಯಂಡ್ ಹಾಫ್ ಅಂದ್ಕೊತೀನಿ.
ಆಮೇಲೆ ಅದು ತುಂಬ ಒಂಥರ ಓವರ್ ಅಂತ ಅನಿಸ್ಬಿಡ್ತು ನನಗದು.
ಆಮೇಲೆ ಸ್ಟೋನ್ ಲೆಸ್ ಮಾಡಲ್ಲ ಇಲ್ಲಿ, ಅದು ಬೇರೆ ಒಂದು ಕಷ್ಟ ನಮಗೆ.
ಹ್ಞೂ ಹೌದು,
ಅದಕ್ಕೆ ನಾವು ಏನು ಮಾಡಿದ್ವಿ, ಬೇಡ ಸ್ಟೋನ್ ಇರೋದೇ ಬೇಡ ಅಂದ್ಬಿಟ್ಟು ಪ್ಲೇನಲ್ಲೇ ತೊಗೊಂಡ್ವಿ. ನಾನು ಸ್ವಲ್ಪ ಪ್ಲೇನ್ ಪ್ಲೇನ್ ತೊಗೊಳ್ಳಿಲ್ಲ, ಸ್ಟೋನ್ ಇರೋದು ತೊಗೊಂಡ್ಬಿಟ್ಟಿದ್ದೀನಿ. ಹೋಗಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ನಂದೇನೋ ಕಡಿಮೆ, ಟು ಪಾಯಿಂಟ್ ತ್ರೀ ಗ್ರಾಮ್ ಏನೋ ಇದೆ ಅಷ್ಟೆ.
ನಂದು ಒಂಚೂರು ಸ್ಟೋನ್ ಇಲ್ಲ, ಒಂಚೂರು ಎನಾಮೆಲ್ ಪೇಂಟ್ ಇದೆ ಅದ್ರ ಮೇಲೆ ಅಷ್ಟೇ, ಅದು ಬಿಟ್ಟು ಇನ್ನೇನೂ ಇಲ್ಲ.
ಹ್ಞೂ ಕಿಂಗ್ ಅನ್ನೋದ್ರ ಮೇಲೆ ಪೇಂಟ್ ಇದೆ ಬಿಟ್ಟರೆ ಇನ್ನೇನಿಲ್ಲ. ಅವ್ರದ್ದು ಕಂಪ್ಲೀಟ್ ಗೋಲ್ಡನೇ. ಸೊ ಯಾವ್ದು ತೊಗೊಂಡ್ವಿ ಏನು ಅಂತ ಮನೆಗೆ ಹೋಗಿ ತೋರಿಸ್ತೀನಿ. ಅದೇನೇ ಬರ್ಡೇ ಗಿಫ್ಟು ಗೈಸ್, ಅದನ್ನೇ ಆಯಿತು ನಮಗೆ ಅರೌಂಡ್ ಒಂದು ನಿಯರ್ ಒನ್ ಲ್ಯಾಕ್ ಹತ್ತತ್ರ ಆಯಿತು ನಮಗೆ ಅದೇನೆ ಅಲ್ವ ರೀ?
ಹ್ಞೂ
ಹ್ಞೂ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಹೋಗ್ತಾ ಇದ್ದೀವಿ ನಾವು. ಏ ಯಪ್ಪ, ವೀಡಿಯೋ ರೆಕಾರ್ಡ್ ಇತ್ತು, ಗುದ್ದಿದ್ರೆ ಮಾತ್ರ ಅವನಿಗೆ ಇರೋದಬ್ಬ. ಜಸ್ಟ್ ಮಿಸ್ ಪಮ್ಮಿ, ಹೆಂಗೆ ಹೋದ ನೋಡು.
ಹ್ಞೂ
ಗೈಸ್, ನೆನ್ನೆ ವೀಡಿಯೋ ಎಂಡೇ ಮಾಡೋಕ್ಕಾಗಲಿಲ್ಲ, ಬ್ಯುಸಿ ಆಗೋದೆ. ಏನೇ ಹಿಂಗೆ ನೋಡ್ತೀಯ ಮಂಗ್ಳ?
ಮಗಳು ಮ್ಯಾಚಿಂಗ್ ಹಾಕೊಂಬಿಟ್ಟವಳೆ ಇವಳು.
ಯಾರನ್ನ ಮ್ಯಾಚಿಂಗು?
ಇದು ಗ್ರೀನ್ ಗ್ರೀನ್.
ಹ್ಞೂ ಏ ತುಂಬ ಕ್ಯೂಟಾಗಿ ಕಾಣ್ತವಳೆ, ಕೊಡು ಈ ಕಡೆ. ಹೌದು, ಆಮೇಲೆ ತೋರಿಸು.
ಅವಳಿಗೆ ವೈಟ್ ಡ್ರೆಸ್ ಚೆನ್ನಾಗಿ ಕಾಣುತ್ತೆ, ಅವಳು ಫ್ರಾಕ್ ಹೋಗಿ ಶರ್ಟ್ ಆಗೈತೆ. ಏನು ಮಾಡೋದು?
ಹ್ಞೂ ಇವಾಗ ತೋರಿಸ್ತಾರೆ ಪ್ರಮೋದ್ ಅವರು. ನಂದು ನೀನು ಯಾಕಂದು ತೋರಿಸ್ಬಿಡು ಯಾವ್ದು ತೊಗೊಂಡ್ರು ಅಂತ. ಗೈಸ್ ಗೊಂಬೆ ನನಗೆ ಕ್ಯೂಟಾಗಿ ಕಾಣ್ತಾ ಇಲ್ಲ, ಅದಕ್ಕೆ ಎತ್ಕೊಂಡ್ಬಿಟ್ಟು ಹೆಂಗೆ ನೋಡ್ತಾಳೆ ನೋಡು. ಬಿಡು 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 ಬಿಡು, ನಿಂದೆ ತೋರ್ಸಪ್ಪ.
ಫಸ್ಟ್ ಯಾರು ತೋರಿಸಲ್ಲ, ಯಾವುದೂ ಗೊತ್ತಿಲ್ಲ ಯಾರ್ದು ಓಪನ್ ಆಗುತ್ತೆ ಅಂತ. ಸೊ ಇಬ್ಬರೂ ರಿಂಗೇ ತೊಗೊಂಡಿದ್ದೀವಿ. ಅವಳ ಬರ್ಡೇಗೆ ನಾನೇನು ಕೊಡ್ಸ ಕೊಡ್ಸಿರ್ಲಿಲ್ಲ. ಸೊ ಈ ಸಲ ಹೊರಗಡೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಮನೇಲೇ ಕರ್ಸ್ ಮನೇಲೇ ಸೆಲೆಬ್ರೇಷನ್ ಮೇಲ್ಗಡೆ ಮಾಡಿಸಿ ಕೇಕ್ ಆರ್ಡ್ರ್ ಮಾಡಿಬಿಟ್ಟು ಬರೀ ಸಿಂಪಲ್ಲಾಗಿ ಒಂದೆರಡು ಜೊತೆನೋ ಮೂರು ಜೊತೆನೋ ಬಟ್ಟೆ ತಂದು ಕೊಟ್ಟಿದ್ದೆ ಅಷ್ಟೇ. ಸೊ ಅವಾಗ ಹೊರಗಡೆ ಹೋಗೋ ಥರನೂ ಜಾಸ್ತಿ ಇರಲಿಲ್ಲ. ಅವಳು ಇನ್ನೂ ಚಿಕ್ಕವಳು ಅವಾಗ. One and half half month one and half month ಅಷ್ಟೇ.
ಗೊಂಬೆ one and half month
ಸೊ ನೋಡ್ಕೊಳಕ್ಕೆ ಯಾರೂ ಇರಲಿಲ್ಲ ಅವಾಗ, ಹೋಗೋಕ್ಕೂ ಆಗ್ತಿರ್ಲಿಲ್ಲ ಹೊರಗಡೆ.
ನೋಡ್ಕೊಳಕ್ಕೆ ಯಾರೂ ಇರಲಿಲ್ಲ.
ಸೊ ಲಾಸ್ಟಲ್ಲಿ ಫೈನಲಿ ಬೇಡ ಸೆಲೆಬ್ರೇಷನು, ಸಿಂಪಲಾಗಿ ಇಟ್ಕೊಳ್ಳೋಣ ಅಂದ್ಕೊಂಡ್ವಿ. ಸೊ ಅದು ಹೆಂಗೆಂಗೋ ಆಗಿ ಆಗಿ ಲಾಸ್ಟ್ಗೆ ಒಂದು ಸ್ವಲ್ಪ ಗ್ರ್ಯಾಂಡಾಗೆ ಆಯಿತು. ಸೊ ಆ ಗಿಫ್ಟ್ ಏನೂ ಕೊಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಹೆಂಗೋ ನೆನ್ನೆ ಹೋಗಿದ್ವಲ್ಲ ಗೋಲ್ಡ್ ಶಾಪಿಂಗ್ ಅಂತ, ಅಲ್ಲೇ ತೊಗೊಂಡು ಬಂದ್ವಿ.
ನಿಂದೆ ಬೊಮ್ಮಿ.
This is
wow guys, ಎಷ್ಟು ಮಂದ, ಎಷ್ಟು ಗಟ್ಟಿ ಇದೆ ಗೊತ್ತಾ ಅದು? ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹ್ಞೂ
ಇದನ್ನು ತೊಗೊಂಡ್ರು. ನನ್ನ ತೋರಿಸು. ಕಿಂಗ್ ಅಂತ ಇದೆ ಅದ್ರ ಮೇಲೆ.
ಸೊ ಇದು ಬಂದು
ಇದು ಬರೀ ಟು ಪಾಯಿಂಟ್ ತ್ರೀ ಗ್ರಾಮ್ ಇದೆ ಅಷ್ಟು. ಫೋಕಸ್.
ಆಗ್ತಿಲ್ವಾ?
ಹ್ಞೂ, ಇದನ್ನು ತೊಗೊಂಡೆ ನಾನು ಅಷ್ಟೆ. ಸೊ ಇಷ್ಟ ಆಯಿತಾ? ಇನ್ನೂ ಕ್ಯಾಶ್ ಇದೆ ಗೈಸ್, ಇನ್ನೂ ಇದರಲ್ಲಿ ಕ್ಯಾಶ್ ಇದೆ.
ನನಗೆ ಫಸ್ಟ್ ಹೋದ ತಕ್ಷಣ
ಹಾಂ, ಬೇಕಂದರೆ ತೊಗೊಬೋದಿತ್ತು ಅವರು, ತಗೊಂಡ್ರು.
ಹೋದ ತಕ್ಷಣ ನಂಗೆ ಫಸ್ಟ್ ಇದೇ ಇಷ್ಟ ಆಯಿತು, ಇವಳಿಗೂ ಅಷ್ಟೇ ಫಸ್ಟ್ ಇದೇ ಇಷ್ಟ ಆಯಿತು. ಆಮೇಲೆ ತುಂಬ ಎಲ್ಲ ನೋಡಿದ್ವಿ, ಯಾವುದೂ ಇಷ್ಟ ಆಗಲಿಲ್ಲ. ಸೊ ಫೈನಲಿ ಇದನ್ನೇ ತೊಗೊಂಬಂದ್ವಿ.
ಇಷ್ಟ ಆಯ್ತಾ?
ಚೆನ್ನಾಗಿ
ಎಸ್ ಗೈಸ್, ಇವಾಗ ನಾವು ಸ್ವಲ್ಪ ಬೇರೆ ವೀಡಿಯೋ ಶುರು ಮಾಡಿ ಔಟ್ಸೈಡ್ ಹೋಗಬೇಕು. ಗೊತ್ತಿಲ್ಲ ಲಾಂಗ್ ವೀಡಿಯೋ ಮಾಡಿದ್ದೀನ ಶಾರ್ಟ್ ವೀಡಿಯೋ ಮಾಡಿದ್ದೀನ ಇದು ಅಂದ್ಬಿಟ್ಟು. ಸೊ ಎಷ್ಟು ಲೆಂತ್ ಆಗುತ್ತೆ ಅಷ್ಟು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದು, ನಮ್ಮನೆ ಫಿಶ್ ಟ್ಯಾಂಕ್ ತಂದಿದ್ದು ಲಾಸ್ಟ್ ವೀಡಿಯೋದಲ್ಲಿ ಆ್ಯಡ್ ಮಾಡಿಲ್ಲಲ್ಲ? ಮಾಡಿಲ್ಲ.
ಮಾಡಿಲ್ಲ ಅನ್ಸುತ್ತೆ, ಮಾಡಿಲ್ಲ.
ಮಾಡಿದ್ದೆ ವೀಡಿಯೋದು ಆ್ಯಡೇ ಮಾಡೋಕ್ಕಾಗಿಲ್ಲ. ಚಿನ್ನಿ ಆನ್ ಮಾಡುವಮ್ಮ, ಚೆನ್ನಾಗಿ ಕಾಣ್ತಿದೆ. ಸೊ ಫೈನಲಿ ಫಿಶ್ ಟ್ಯಾಂಕು ಕೂಡ ಬಂದಿದೆ. ನಾವು ನಾಲ್ಕು ಫಿಶ್ ತಂದು ಹಾಕಿದ್ದೀವಿ. ಅವರು I think ಒಂದು ಟೆನ್ ಮೇಲೆ ಕೊಟ್ಟಿದ್ದರು.
ಹ್ಞೂ
ಆನ್ ಮಾಡಮ್ಮ, ಲೈಟ್ ಚೇಂಜ್ ಮಾಡಿ. ಏ ಚೆನ್ನಾಗಿದೆ guys, full stand with tank. ಆ ಕಲ್ಲು ನಾವು ತಂದಿದ್ದು, ಕೆಳಗಡೆ ಕರಿ ಕಲ್ಲು ಅವ್ರದ್ದು. ಆ ಕಲರ್ ಕಲರ್ ಕಾಣ್ತಿದೆಯಲ್ಲ ಅದು ನಾವು ತಂದ್ವಿ. ಇದೆಲ್ಲ ಅವ್ರದ್ದು.
ಎಷ್ಟಿದೆ ಅಂತ ಕೌಂಟ್ ಮಾಡೋಕ್ಕೆ ಆಗಿಲ್ಲ ನಮಗೆ.
ಹೌದು. ಮತ್ತು ಇನ್ನೊಂದು ಏನಂದರೆ ಮನೆಗೆ ತರ್ತಿದಂಗೆ ಒಂದು ಫಿಶ್ಶು ಡಮಾರ್ ಸತ್ತೋಗಿತ್ತು.
ಫಿಶ್ ಡಮಾರ್.
ಅದಾದಮೇಲೆ ಯಾವುದೂ ಸತ್ತಿಲ್ಲ ಅಲ್ಲಮ್ಮ. ಚೆನ್ನಾಗಿದೆ ಗೈಸ್, ಹೇಗಿದೆ?
ಹ್ಞೂ ಪಾಪ ನಾವು ತಂದು ಒಂದಿನ ಫುಡ್ಡೇ ಹಾಕಿರ್ಲಿಲ್ಲ. ಓಕೆ, ನಮಗೆ ಭಯ ಆಗ್ತಾ ಇತ್ತು, ತೊಗೊಂಬಂದು ಹಾಕಿದ್ವಿ.
ಹ್ಞೂ, ಓಡೋಗಿ ತೊಗೊಂಬಂದ್ವಿ, ಟೈಮೇ ಇರಲಿಲ್ಲ ತರಲಿಕ್ಕೆ. ಆಮೇಲೆ ಓಡೋಗಿ ತೊಗೊಂಡು ಬಂದ್ವಿ.
ಮತ್ತೆ ಇದು ಎಷ್ಟು ವೆಯ್ಟ್ ಗ್ರಾಮ್ ಅಂತೂ ಕೇಳೇ ಕೇಳ್ತಾರೆ, ಎಷ್ಟು ಗ್ರಾಮ್ ಇದೆ ಎಷ್ಟು ಗ್ರಾಮ್ ಇದೆ ಅಂತ ಕೇಳೇ ಕೇಳ್ತಾರೆ.
ಹೇಳಿದ್ನಲ್ಲ ಬರುವಾಗಲೇ.
ಹೌದಾ, ಹೇಳ್ದ? ಓಕೆ.
ಹ್ಞೂ, ನಂದು ಟು ಪಾಯಿಂಟ್ ತ್ರೀ, ಪ್ರಮೋದ್ ಅವ್ರದ್ದು ಸಿಕ್ಸ್ ಪಾಯಿಂಟ್ ಸಿಕ್ಸ್. ಅವರು ಫಸ್ಟ್ ಟೈಮು ದೊಡ್ಡದು
ಏನಿದೆ ಅದನ್ನೇ ಹೇಳಬೇಕು. ಸೊ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಬರೀ ಒಂದು twenty gram twenty five gram ಇರುತ್ತೆ, ಅದನ್ನು ಜಾಸ್ತಿ ಹೇಳ್ಕೊಳ್ಳೋದು.
twenty gram
ವಿಡಿಯೋದಲ್ಲಿ ಜಾಸ್ತಿ ಇದೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನು ಸಿಗುತ್ತೋ ಅಂತ ನನಗೆ ಗೊತ್ತಿಲ್ಲ.
ಅದಿರೋದನ್ನೇ ಹೇಳೋದ್ರಲ್ಲಿ ಏನಿದೆ, ನಾವು ಗೊಂಬೆ ತಂದಾಗಲೂ ಅಷ್ಟೇ ಒಂದು ಗ್ರಾಮ್ ಫೋರ್ ಫಿಫ್ಟಿ ಮಿಲಿ ಇತ್ತು ಅಷ್ಟೇ ಹೇಳಿದೆ ನಾನು.
ಇರೋದ್ರನ್ನ ಹೇಳಬೇಕು, ನಾವು ಎಷ್ಟು ತಗೊಂಡ್ವಿ, ಎಷ್ಟು ಇದು ಮಾಡಿದ್ವಿ ಅಂತ. ಹ್ಞೂ ಹೌದು.
ಅಲ್ಲೇನಿದೆ ಅದು ಇರೋದನ್ನು ಹೇಳೋಕ್ಕೆ. ಅವ್ರ ಹತ್ರ ಆಲ್ರೆಡಿ ಒಂದು ಸಿಕ್ಸ್ ಗ್ರಾಮ್ ರಿಂಗ್ ಇತ್ತು, ಬಿಚ್ಚಿಟ್ಬಿಡ್ತಾರೆ ಅವರು, ನಂತರ ಹಾಕ್ಕೊಳ್ಳಲ್ಲ ಜಾಸ್ತಿ, ಹೊರಗಡೆ ಹೋದಾಗ ಹಾಕ್ತಾರೆ.
ನಾನು ಫಸ್ಟು ಯೂಸ್ ಮಾಡ್ತಾ ಇದ್ದೆ ಅದು ಇದು. ಇವಾಗ ಸ್ವಲ್ಪ ಕಿಚನ್ ಕೆಲಸ ಅದು ಇದು ಏನಾರ ಮಾಡ್ತಾ ಇರ್ತೀನಲ್ಲ, ಆವಾಗ ತೆಗೆದ್ಬಿಟ್ಟು ಅಲ್ಲಿ ಇಟ್ಬಿಟ್ಟಿರ್ತೀನಿ. ಸೊ ಯಾವಾಗ ಎಲ್ಲಿ ಬಿದ್ದೋಗುತ್ತೋ ಅಂತ ಗೊತ್ತಾಗಲ್ಲ. ಸೊ ಹಂಗಾಗಿ ನಾನು ಮ ಇವಾಗ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಮನೇಲೇ ಇರ್ತೀನಲ್ಲ, ಸೊ ಹಂಗಾಗಿ ರಿಂಗ್ ಏನು ಯೂಸ್ ಮಾಡ್ತಾ ಇಲ್ಲ. ಸೊ ಎಲ್ಲನೂ ಬಿಚ್ಚಿಟ್ಬಿಟ್ಟಿರ್ತೀನಿ. ಅದು ಡೈಲಿ ಯೂಸ್ ಮಾಡಿ ಮಾಡಿ ಒಂಥರ ಆಗ್ಬಿಟ್ಟಿರುತ್ತೆ ರಿಂಗು.
ಹ್ಞೂ
ಸೊ ಎಲ್ಲಾರ ಅಕೇಶ್ನಲ್ ಹಾಕೋಬೇಕಂದಾಗ ಇದೇನು ಒಂಥರ ಕಾಣ್ತಿದೆ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಬಿಚ್ಚಿಟ್ಬಿಟ್ಟಿದ್ದೀನಿ. ಸೊ ಇವಾಗ ಇದ್ರ ಜೊತೆ ಅದನ್ನ ಹಾಕೊಂಡ್ರೆ ಸೊ ಇದೊಂದು ನಮಗೆ ಪಳಪಳ ಅಂತ ಹೊಳೆಯುತ್ತೆ, ಅವೆರಡು ಡಲ್ ಆಗುತ್ತೆ.
ಹೌದು ಹೌದು,
ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಅದನ್ನು ಪಾಲಿಶ್ ಮಾಡಿಸ್ಬಿಡ್ತೀನಿ ಜೊತೆಗೆ.
ಮಾಡಿಸ್ತೀಯ?
ಹ್ಞೂ
ಮಾಡಿಸ್ಬೇಡ, ಅದೇನೋ ಚಿನ್ನ ಕದೀತಾರೆ ಅಂತಾರೆ.
ಏನಿಲ್ಲ, ಅದನ್ನು ಪಾಲಿಶ್ ಮಾಡಿಸ್ಬಿಡ್ತೀನಿ. ಇದಂತೂ ತುಂಬ ಗಟ್ಟಿ ಇದೆ, ನಂಗೆ ನಿಜ ಇಷ್ಟ ಆಯಿತು. ಯಾಕಂದರೆ ನಾವು ಹಾಕೋದು ತೆಗೆಯೋದು ಯಾ ಮಾಡ್ತಿರ್ತೀವಲ್ವಾ, ಸೊ ಹಂಗಾಗಿ ಒಂದು ಸ್ವಲ್ಪ ಗಟ್ಟಿನೇ ಇರಲಿ ಅಂದ್ಬಿಟ್ಟು ಸ್ವಲ್ಪ ಲೂಸ್ ಇದೆ, ಗಟ್ಟಿನೂ ಇದೆ ತುಂಬ. ನೋಡಿ ಇಲ್ಲಿಂದನೂ ಥಿಕ್ನೆಸ್ ಜಾಸ್ತಿನೇ ಇದೆ, ಫುಲ್ ಗಟ್ಟಿ ಇದೆ, ಫುಲ್ ಗಟ್ಟಿ.
ಅಂದಕ್ಕಿದೆ
ಆರಾಮಾಗಿ ಟೆನ್ ಗ್ರಾಮ್ ಅಂದರೆ ಆರಾಮಾಗಿ ನಂಬ್ತಾರೆ ಇದನ್ನು.
ನಂಬ್ತಾರೆ, ಆದರೆ ಹಂಗೆಲ್ಲ ಹೇಳ್ಕೊಬಾರ್ದು.
ಸಿಕ್ಸ್ ಪಾಯಿಂಟ್ ಸಿಕ್ಸ್ ಫೋರ್ ಏನೋ ಇದೆ, six point six four.
six Four something ಇದೆ, ನಾನು ಕಡಿಮೆನೇ ಹೇಳಿ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅದು ಫಾರ್ಟಿ ಮಿಲಿ ಏನು ಹೇಳಿ
ಸ್ಟೋನ್ ಇರೋದು ನೋಡಿದೆ, ಬಟ್ ಸ್ಟೋನ್ಗೂ ನಾವು ಚಿನ್ನದ ಪ್ರೈಸೇ ಕೊಡಬೇಕಲ್ಲ ಅಂತ ತೊಗೊಳ್ಳಿಲ್ಲ ಅಷ್ಟೇ.
ಎಂಡ್ ಮಾಡಿಬಿಡಿ ವೀಡಿಯೋ, ನಾನು ಶುರು ಮಾಡ್ತೀನಿ ಇನ್ನೊಂದು ವೀಡಿಯೋ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ, ಮತ್ತೆ ಹೊಸ ವಿಡಿಯೋನ ಸಿಗ್ತೀವಿ.
ನನಗೇನೋ ಕೊಡ್ಸೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye.
ಏನು ಕೊಡ್ಸೋಕೆ ಕರ್ಕೊಂಡು ಹೋಗ್ತೀಯಾ ನೆಕ್ಸ್ಟ್ ವ್ಲಾಗಲ್ಲಿ?
ನೋಡೋಣ ನೆಕ್ಸ್ಟ್ ವ್ಲಾಗಲ್ಲಿ, ಕಮಿಂಗ್ ಅಪ್ಕಮಿಂಗ್ ವ್ಲಾಗಲ್ಲಿ ಬರುತ್ತೆ ಏನು ತಗೋತೀವಿ ಅಂತ.
ಎಸ್, ಫಿಶ್ ನೋಡ್ಕೊಂಡು ಕುಣಿತಾವಳೆ ಅವಳು.
ಸೊ ಅದು ನೀಡಿದೆ. ಸೊ ನಾವು ಅಂದರೆ ನೀಡಿರೋದನ್ನ ಮಾತ್ರ ಸುಮ್ಮ ಸುಮ್ಮನೆ ಯಾವ್ಯಾವುದಕ್ಕೂ ಇನ್ವೆಸ್ಟ್ ಮಾಡಲ್ಲ ನಾವು. ಸೊ ಇವಾಗ ನೀಡಿದೆ, ಅದು ತುಂಬಾ ನೀಡಿದೆ ನಮಗೆ. ಸೊ ಹಂಗಾಗಿ ನಾನು ಹೇಳಿದ್ದೆ ಅವಳಿಗೆ ಟೂ ಮಂತ್ಸ್ ಬ್ಯಾಕೇನೆ ತಗೋಬಿಡೋಣಮ್ಮ ಅಂತ. ಇಲ್ಲ ಇಲ್ಲ ಬೇಡ ಬೇಡ, ನಾನಿದ್ದೀನಿ, ನಾನು ಮಾಡ್ತೀನಿ, ನಾನು ಇದು ಮಾಡ್ತೀನಿ ಅಂದ್ಲು. ಆಮೇಲಿಂದ ನೋಡಿದ್ರೆ ಇವಾಗ ಆಗ್ತಾ ಇಲ್ಲ ಅದು. ಸೊ ಹಂಗಾಗಿ ಪೆಂಡಿಂಗ್ ಇಟ್ಟು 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 ಜಾಸ್ತಿ ಆಗ್ಬಿಡುತ್ತೆ ಒಂದೇ ಸಲ.
ಹ್ಞೂ ರೀ ರೀ ಎತ್ಕೋ ಎತ್ಕೋ ಎತ್ಕೋ.
ಸೊ ಹಂಗಾಗಿ
ಅಯ್ಯ ಯಾಕಮ್ಮ ಇದು ಮಾಡ್ತಾ ಇದ್ದಾಳೆ, ಎತ್ಕೋರಿ.
ಅದನ್ನ ಸೊ ಹಂಗಾಗಿ ತಗೊಳ್ಳೋಣ ಅಂತ.
ಓ ಕೂದಲು ಕೂದಲು, ಮೈ ಗಾಡ್, ಬಿಡು ಮಗಳು,
ನಿನ್ನ ಕೂದಲನ್ನ ಕೈಗೆ ಸುತ್ಕೊಂಡಿದ್ದಾಳೆ. ಹಾಂ ಬಿಡು, ಅವಳೇ ಎಳಿತಾಳೆ, ಅವಳೇ ಎಳಿತಿರೋದು.
ಕಿಲ್ಬೇಡ ರೀ ಕಿಲ್ಬೇಡ.
ಹ್ಞೂ
ಏಯ್ ಯಾಕಮ್ಮಿ ಯಾಕಮ್ಮಿ
ಬೋಡಿ ಅವಳು ನನ್ನ ಹತ್ರ ಬರಬೇಕು, ಅದಕ್ಕೇನೆ ಏನು ಫುಲ್ ಸರ್ಕಸ್ ಮಾಡ್ತಾವಳೆ ಅವಳ ಅಮ್ಮನ ಹತ್ರ.
ಮಾಡ್ತಾವಳೆ, ಹೋಗೆ ನಿಮ್ಮ ಅಪ್ಪನ ಜೊತೆ ಹೋಗೆ, ಟೂ ನಿಜ ಹೋಗೆ.
ಹ್ಞೂ ಸರ್ಕಸ್ ಮಾಡ್ಕೊಂಡು ಬಂದ್ಲು.
ಎಸ್ ಗೈಸ್, ವಿಡಿಯೋಗೆ ಎಂಡ್ ಮಾಡ್ತಾ ಇದ್ವಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.